ರಾಜ್ಯದಲ್ಲಿ ಈಚೆಗೆ ಅಂತರ್ಧರ್ಮ ವಿವಾಹಗಳ ಸಂಖ್ಯೆ ಹೆಚ್ಚಾಗಿದ್ದು, ಅವು ಸಮಾಜದಲ್ಲಿ ಕೋಮು ಘರ್ಷಣೆಗೆ ಕಾರಣವಾಗುತ್ತಿವೆ. ಲವ್ ಜಿಹಾದ್ ಪ್ರಕರಣಗಳು ಸಹ ನಡೆಯುತ್ತಿವೆ. ಕಾರಣ ಈ ಕುರಿತು ವಿವಾಹ ನೋಂದಣಿ ಕಚೇರಿಗಳಲ್ಲಿ ಸರಿಯಾಗಿ ದಾಖಲೆಗಳನ್ನು ಪರಿಶೀಲಿಸಿ ಒಪ್ಪಿಗೆ ನೀಡಬೇಕು ಎಂದು ಒತ್ತಾಯಿಸಿ ಶುಕ್ರವಾರ ಶ್ರೀರಾಮ ಸೇನೆಯ ಲಕ್ಷ್ಮೇಶ್ವರ ತಾಲೂಕು ಘಟಕದ ಕಾರ್ಯಕರ್ತರು ಲಕ್ಷ್ಮೇಶ್ವರ ಪಟ್ಟಣದ ತಾಲೂಕು ವಿವಾಹ ನೋಂದಣಾಧಿಕಾರಿ ಜಲರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸೇನೆಯ ತಾಲೂಕು ಸಂಚಾಲಕ ಈರಣ್ಣ ಪೂಜಾರ ಮತ್ತು ಬಸವರಾಜ ಚಕ್ರಸಾಲಿ ಮಾತನಾಡಿದರು. ಸೇನೆಯ ಕಾರ್ಯಕರ್ತರಾದ ನವೀನ್ ಬೆಳ್ಳಟ್ಟಿ, ಮುತ್ತು ಕರ್ಜೆಕಣ್ಣವರ, ರಾಘು ಪುರೋಹಿತ, ಮಂಜುನಾಥ್ ಕೋಡಳ್ಳಿ, ಕಿರಣ್ಣ ಚಿಲ್ಲೂರ್ಮಠ, ಪ್ರಕಾಶ್ ಅರುಣಗೌಡಿ, ಅಮಿತ್ ಗುಡಿಗೇರಿ, ಹರೀಶ್ ಕಟ್ಟಿಮನಿ, ಸಾಗರ್, ಆದೇಶ್ ಸವಣೂರ್, ಚಿನ್ನು ಹಾಳದೋಟದ, ವಿನಯ್ ಉಮ್ಮಚಗಿ, ಪ್ರವೀಣ ಕುಂಬಾರ ಸೇರಿದಂತೆ ಮತ್ತಿತರರು ಇದ್ದರು.
ಗಲಭೆ ಗಲಭೆಗಳಾಗತ್ತವು ರಾಜ್ಯದೊಳಗ, ಸಾಮರಸ್ಯ ಹಾಳು ಮಾಡುವ ಘಟನೆಗಳು ನಡೆಯತ್ತವು. ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸರಿಯಾಗಿ ಡಾಕ್ಯುಮೆಂಟ್ ಪರಿಶೀಲನೆ ಮಾಡದೆ ವಿವಾಹಗಳಾಗತ್ತವು. ಆಮೇಲೆ ನೋಟಿಸ್, ವಿವಾಹವಾದ ನಂತರ ನೋಟಿಸ್ ಬೋರ್ಡ್ಗೆ ಹಚ್ಚದೆ ಇಂಥ ಕಳಪೆ ಇದು ನ- ನಡೆಯತ್ತಿರೋ ಸಂಬಂಧ ಶ್ರೀರಾಮ್ ಸೇನೆ ಸಂಘಟನೆ ವತಿಯಿಂದ ರಾಜ್ಯದಾಗ ತಾಲೂಕಾ ಸಬ್ ರಿಜಿಸ್ಟರ್ ಆಫೀಸ್ ಒಳಗ ಇವತ್ತು ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯದೆಲ್ಲೆಡೆ ಶ್ರೀರಾಮ್ ಸೇನೆ ವತಿಯಿಂದ ಸಬ್ ರಿಜಿಸ್ಟರ್ಗೆ ಮ- ಮನವಿಯನ್ನು ಕೊಡತ್ತೀವಿ.
ಲವ್ ಜಿಹಾದ್ ಆಗ್ತಾ ಇದಾವೆ. ಇವತ್ತು ಎದಕ್ಕೆ ಆಗ್ತಾ ಇದೆ ಅಂದ್ರೆ ಅಧಿಕಾರ ನಿರ್ಲಕ್ಷ್ಯ ಇದೆ. ಯಾವುದೇ ಆಕಾಂಕ್ಷಿಗೆ, ಹಣದ ಆಕಾಂಕ್ಷೆಗೆ ಇವತ್ತು ಹೆಚ್ಚಿನ ಅಧಿಕಾರಿಗಳು ಪಾಲ್ಗೊಂಡು ಇವತ್ತು ಲವ್ ಜಿಹಾದಿಗೆ ಕುಮ್ಮತ್ತು ಕೊಡ್ತಾ ಇದ್ದಾರೆ. ನಾವು ನೇರವಾಗಿ ಹೇಳ್ತೇವೆ, ಶ್ರೀರಾಮ್ ಸೇನೆಯಿಂದ ಇದು ಒಂದು ಮುಂದುವರೆದ್ರೆ ನಾವು ಇನ್ನು ಕಾನೂನು ಕೈ ತಗೋಬೇಕಾಗತ್ತೆ. ಮುಖ್ಯ ಅಧಿಕಾರಿಗಳು ನೇರವಾಗಿ ಹೇಳ್ತೇವೆ, ನಮ್ಮ ಲಕ್ಷ್ಮೇಶ್ವರದಲ್ಲಿ ಯಾವುದೇ ಲವ್ ಜಿಹಾದ್ ಇರ್ಬೋದು, ಸಿರೆಟ್ ಇರ್ಬೋದು, ಮುಂಡ್ರಿಗಿ ಇರ್ಬೋದು, ಲವ್ ಜಿಹಾದ್ ಪ್ರಕರಣಗಳನ್ನು ನೀವು ಕೂಲಂಕುಷವಾಗಿ ಅದನ್ನ ಡಾಕ್ಯುಮೆಂಟ್ಸ್ ಅನ್ನು ವೆರಿಫಿಕೇಶನ್ ಮಾಡಿ ಅವನ್ನ ರಿಜಿಸ್ಟರ್ ಮಾಡೋದು, ನೀವು ನೋಟಿಸ್ ಹಚ್ಚಬೇಕಂತೇಳಿ ನಿಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಂತೇವೆ.
ಹ್ಮ್.
ಇದೇ.
ವಿವಾಹಕ್ಕೆ ಪಡಿಬೇಕನ್ನುವಂಥದ್ದು ಒಂದು ಇಲಾಖೆಯು ಆ, ಈಗಾಗಲೇ ಒಂದು ಒಂದು ಸುತ್ತೋಲೆಯನ್ನು ಕೊಟ್ಟು ಅದನ್ನು ನಿಗದಿಪಡಿಸಿದ್ದಿರ್ತದೆ. ಯಾವುದೇ ಒಂದು ವಿವಾಹ ಬಂದಾಗ ನಾವು ಕಾನೂನಾತ್ಮಕವಾಗಿ ತೆಗೆದುಕೊಳ್ಳಬೇಕಾದಂಥ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಅದರ ನೈಜತೆಯನ್ನು ಕಂಡುಕೊಂಡು ನಾವು ಮುಂದಿನ ಕ್ರಮವನ್ನು ತಗೋ ತಗೋತೇವೆ ಹಾಗೂ ಯಾವುದೇ ಒಂದು ಆ, ತೊಂದರೆಗೆ ಆಸ್ಪದ ನೀಡದಂತೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ, ನಾವು ನೋಡ್ಕೋತೇವೆ.